ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು no contact Reading ನ ಮೇ ಮಂತ್ನ ವೃಶ್ಚಿಕ ರಾಶಿಯವ್ರ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ಕೂಡ ಜನರಲ್ ರೀಡಿಂಗು, ನಿಮಗೆ ಅನ್ವಯಿಸಿದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ವೃಶ್ಚಿಕ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ first card Judgment, second card Two of Pentacles, third ನನಗೆ ಫೂಲ್ ಕಾರ್ಡ್ ಬಂದಿದೆ. ಪ್ಲೇಯಿಂಗ್ ಮೈಂಡ್ ಗೇಮ್ಸ್ ಅಂತ ಹೇಳ್ತೀವಿ, ನೀವು ಅಥವಾ ಅದರ್ ಪರ್ಸನ್ ಆಗ್ಬೋದು. ಬಟ್ ಇಲ್ಲೇನಂದರೆ ಪ್ಲೇಯಿಂಗ್ ಮೈಂಡ್ ಗೇಮ್ಸ್ ದೆಮ್ಸೆಲ್ಫ್ಸ್. ನೀವೇನು ಬೇರೆಯವ್ರ ಲೈಫಲ್ಲಿ ಆಟ ಆಡ್ತೀನಿ ಅಂತ ಅಂದ್ಕೊಂಡಿದ್ರೆ ಸೊ ಅದು ತಪ್ಪಾಗುತ್ತೆ. ನಿಮ್ಮ ಲೈಫ್ನ ನೀವೇ ಹಾಳು ಮಾಡ್ಕೊಳ್ತಾ ಇದ್ದೀರಾ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸೊ ಅದರ್ ಪರ್ಸನ್ ಅಪ್ಸೆಟ್ ಆಗಿದ್ದಾರೆ, ಡಿಸಪಾಯಿಂಟ್ಮೆಂಟ್ ಇದೆ ಅಂತ ಹೇಳ್ಬೋದು. ಈಗೋ ಆ್ಯಂಡ್ ಪ್ರೈಡ್ ತುಂಬಾ ಇದೆ ನಿಮಗೂ ಅದರ್ ಪರ್ಸನ್ಸ್ಗೂ. ಫೀಲ್ ಲೈಕ್ ತುಂಬ ಒಳಗಿಂದ ಎಮೋಷ್ನಲಿ ಡ್ರೈನ್ ಆಗಿದ್ದಾರೆ, ತುಂಬ ಫೀಲಿಂಗ್ಸ್ ಇದೆ ನಿಮ್ಮ ಮೇಲೆ, ಬಟ್ ಅವರು ಶೋ ಮಾಡಲ್ಲ ಯಾರಿಗೂ. ಅವ್ರು ಯಾರ ಜೊತೆನೂ ಓಪನ್ ಅಪ್ ಆಗಲ್ಲ, ಶೇರ್ ಮಾಡಲ್ಲ. So trying to heal themself ಅಂತ ಹೇಳ್ಬೋದು. They have two options ಅಂತ. ರೈಟ್ ನಾವು ಅವ್ರಿಗೆ ಎರಡು ಆಪ್ಷನ್ಸ್ ಇದೆ, ನಿಮ್ಮ ಹತ್ರ ಬರ್ಬೋದು ಅಥವಾ ಬೇರೆ ಒಂದು ಆಪ್ಷನ್ಸ್ ಕೂಡ ಇದೆ. But they have so much feelings on you ಅಂತ ಹೇಳ್ತೀನಿ. ಯಾವ ಥರ ಬ್ಯಾಲೆನ್ಸ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನೀವು ಅಥವಾ ಫ್ಯಾಮ್ಲಿ ಮೆಂಬರ್ಸು ಅಥವಾ ನೀವು ವರ್ಕ್ ಲೈಫು ಅಥವಾ ಅದರ್ ಪರ್ಸನ್ನು ಅನ್ನೋ ಗೊಂದಲದಲ್ಲಿದ್ದಾರೆ ಅವರು. ಫೋರ್ತ್ ಕಾರ್ಡ್ ನನಗೆ ಕಿಂಗ್ ಆಫ್ ಸ್ವೋರ್ಡ್ಸ್ ಬಂದಿದೆ, ಫಿಫ್ತ್ ಜಸ್ಟಿಸ್ ಕಾರ್ಡ್ ಬಂದಿದೆ. ಸೊ ಕೆಲವ್ರಿಗೆ, ಇನ್ನೂ ಕೆಲವ್ರಿಗೆ ನಾನು ಹೇಳ್ತೀನಿ, ಆಲ್ರೆಡಿ ನೀವು ಮ್ಯಾರಿಡ್ ಆಗಿದ್ದರೆ, ಬೇರೆ ಬೇರೆ ಇರ್ತಾ ಇದ್ದೀರಾ, ಸಪ್ರೇಷನಲ್ಲಿ ಇದ್ದೀರಾ ಅಂದರೆ ಒಂದು ಡ್ರಾಮಾ ಕ್ರಿಯೇಟ್ ಮಾಡ್ಬೋದು. ಮಾತಾಡೋಕ್ಕೆ ಅಂತ ಕರೆದು ಡ್ರಾಮಾ ಕ್ರಿಯೇಟ್ ಮಾಡಿ ಆ ಡ್ರಾಮಾದಲ್ಲಿ ಇಂಟೆನ್ಸ್ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡ್ಬೋದು ನಿಮ್ಮ ಮೇಲೆ, ಎಲ್ಲ ಬ್ಲೇಮ್ ನಿಮ್ಮ ಮೇಲೆ ಹಾಕ್ಬೋದು ಕೆಲವ್ರಿಗೆ. ಸೊ ಜಗಳ ಆಗ್ಬೋದು, ಪೀಸ್ ಆಫ್ ಮೈಂಡ್ ನಿಮ್ಮದು ನಿಮ್ಮ ಫ್ಯಾಮ್ಲಿದು ಹಾಳು ಮಾಡಬಹುದು other person, family members, other person ಅಂತ ಹೇಳ್ಬೋದು. ಲೈಕ್ ಎ ರಿವೆಂಜ್ ಅಂತ ಹೇಳ್ತೀನಿ, ಎಲ್ರಿಗೂ ಅಲ್ಲ, ಕೆಲವ್ರಿಗೆ. ಫುಲ್ ಕೈಂಡ್ ಆಫ್ ಎನರ್ಜಿ ಇದೆ ಇಲ್ಲಿ. ಏನು ಅಂದರೆ ಅವ್ರ ನೆಮ್ಮದಿನ ಹಾಳು ಮಾಡಿದ್ದೀರಾ, ನೀವು ಹೇಗೆ ಸಂತೋಷವಾಗಿರ್ತೀರ? ಸೊ ನಿಮ್ಮ ಲೈಫು ನೆಮ್ಮದಿನ ಹಾಳು ಮಾಡಬೇಕು ಅನ್ನೋ ಇಂಟೆನ್ಷನ್ಸ್ ಇದೆ. ಮೇ ಬಿ ನೀವು ರಿಲೇಷನ್ಶಿಪ್ಪಲ್ಲಿದ್ದು ಅದರ್ ಪರ್ಸನ್ನ ಬಿಟ್ಟಿರ್ಬೋದು, ಡ್ರಾಪ್ ಮಾಡಿರ್ಬೋದು. ಸೊ ಅದರ್ ಪರ್ಸನ್, ಸೊ ಲೈಕ್ ಕೆಲವೊಮ್ಮೆ ಹೇಳ್ತೀವಿ, ತುಂಬ ಹರ್ಟ್ ಆದಾಗ ಅದರ್ ಪರ್ಸನ್ ಮೇಲೆ ಹೇಟ್ರೇಟ್ ಹುಟ್ಕೊಳ್ಳುತ್ತೆ. ಫಿಸಿಕಲ್ ಹಾರ್ಮ್ ಮಾಡೋದಿಲ್ಲ ಅವರು ನಿಮಗೆ. ಸೊ ಮೆಂಟಲ್ ಪೀಸ್ನ ಹಾಳು ಮಾಡ್ಬೋದು ಅದರ್ ಪರ್ಸನ್ ಅಂತ ಹೇಳ್ತೀವಿ. ಇನ್ನು ಕೆಲವರಿಗೆ ಜಜ್ಮೆಂಟ್ ಕಾರ್ಡ್ ಬಂದಿರೋ, ಆಲ್ರೆಡಿ ಮ್ಯಾರಿಡ್ ಆಗಿ ಸಪ್ರೇಷನಲ್ಲಿದ್ದರೆ, ಲೈಕ್ ಡಿವೋರ್ಸ್ಗೆ ಅಪ್ಲೈ ಮಾಡಿದರೆ ನಿಮಗೆ ಜಜ್ಮೆಂಟ್ ಸಿಗುವಂಥ ಟೈಮ್ ಅಂತ ಹೇಳ್ತೀವಿ. ಆರ್ ಆರ್ ಪಾರ್ ಅಂತ ಹೇಳ್ತೀನಿ. ಎಂಡ್ ಆಫ್ the tunnel, ನಿಮಗೆ ಗೊತ್ತಾಗ್ಬಿಡುತ್ತೆ ಈ ಟನಲ್ನಿಂದ ಹೊರಗಡೆ ಏನಿದೆ. ಸಪ್ರೇಷನ್ಗೆ ಒಂದು ಫುಲ್ ಸ್ಟಾಪ್ ಅಂತ ಹೇಳ್ಬೋದು. ಕೈಂಡ್ ಆಫ್ ಡಿಸೈಡಿಂಗ್ ಎವ್ರಿಥಿಂಗ್ ಅಂತ ಹೇಳ್ತೀನಿ ನಾನು, ಕಿಂಗ್ ಆಫ್ ಸ್ವೋರ್ಡ್ಸ್ ಇರೋದ್ರಿಂದ. ಸೊ ಮಾತುಕತೆ ಮೂಲಕ ಆಗಿರ್ಬೋದು ಅಥವಾ ಕೋರ್ಟ್ ಮುಖಾಂತರ ಆಗಿರ್ಬೋದು, ಸಮಥಿಂಗ್ ಡಿಸೈಡಿಂಗ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀನಿ. ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಕಮೆಂಟ್ ಮಾಡಿ ಪರ್ಸ್ನಲ್ ರೀಡಿಂಗ್ ಅಂತ. Thank you.